Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಆಡಳಿತಕ್ಕೆ ಬಂದಾದ ಮೇಲೆ ಇವರ ಒಂದು ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ ನಮ್ಮ ಹಿಂದೂ ಬಾಂಧವರನ್ನ ಬಲಿ ಕೊಡುವಂಥ ಅನೇಕ ಕೃತ್ಯಗಳನ್ನು ನಾವೆಲ್ಲರೂ ಕೂಡ ಘಟನೆಗಳನ್ನು ಇವತ್ತು ರಾಜ್ಯದಲ್ಲಿ ನಡೀತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಈ ಒಂದು ವಾರದಲ್ಲಾದಂಥ ಬೆಳವಣಿಗೆಗಳನ್ನು ನಾವು ನೋಡಿದಾಗ, ಅದು ಕೂಡ ಮೊನ್ನೆ ನಡೆದಂಥ ಹುಬ್ಬಳ್ಳಿಯ ಒಂದು ಕಾಲೇಜ್ ಕ್ಯಾಂಪಸ್ಸಲ್ಲಿ ವಿದ್ಯಾರ್ಥಿನಿ ನೇಹ ಕಾಲೇಜಿಗೆ ಹೋಗಿ ಎಕ್ಸಾಮ್ ಬರ್ಲಿಕ್ಕೋಸ್ಕರ ಹೋಗಿ ವಾಪಸ್ಸು ಬರ್ತಿರುವಂಥ ಒಂದು ಸಂದರ್ಭದಲ್ಲಿ ಆ ಫಯಾಜ್ ಅಂತೇಳಿ ಒಬ್ಬ ಮೃಗ ಗಾಂಜಾವನ್ನ ಸೇವನೆಯನ್ನ ಮಾಡಿ ಯಾವ ರೀತಿ ಘಟನೆ ನಡೆದಿದೆ ಅನ್ನೋದು ಮಾಧ್ಯಮದ ಮುಖಾಂತರ ಇಡೀ ಜನಸಾಮಾನ್ಯರೆಲ್ಲರೂ ಕೂಡ ನೋಡಾಗಿದೆ. ಆದರೆ ಘಟನೆ ಆದ್ಮೇಲೆ ರಕ್ಷಣೆ ಕೊಡಬೇಕಾದಂಥ ಆ ಒಂದು ನೇಹ ಅವರ ಒಂದು ಕುಟುಂಬಕ್ಕೆ ಬಿಟ್ಟು ಫಯಾಜ್ ಮನೆಗೆ ರಕ್ಷಣೆ ಕೊಡುವಂಥ ಒಂದು ಪ್ರಯತ್ನ. ಯಾವತ್ತೂ ಕೂಡ ನಮ್ಮ ಹಿಂದೂಗಳು ಹಿಂಸ ಹಿಂಸಾಕೃತ್ಯಕ್ಕೆ ಯಾವತ್ತೂ ಕೂಡ ಇಳಿದಿಲ್ಲ. ಅಂದರೆ ಇವರ ಒಂದು ರಕ್ಷಣೆ ಯಾರಿಗೋಸ್ಕರ ಅನ್ನೋ ಸ್ಪಷ್ಟವಾಗಿ ಎಲ್ಲರೂ ಕೂಡ ಕಾಣ್ತಾ ಇದೆ. ಗೌರವಾನ್ವಿತ ಗೃಹ ಸಚಿವರು, ಗೌರವ ಮುಖ್ಯಮಂತ್ರಿಗಳು ಇದು ಒಂದು ವೈಯಕ್ತಿಕ ಕಾರಣ ಹಲ್ಲೆ. ಸ್ಪಷ್ಟವಾಗಿ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟ್ರು, ಅವ್ರ ತಂದೆ ನಿರಂಜನ್ ಹಿರೇಮಠ ಅವರು ಸ್ಪಷ್ಟವಾಗಿ ಅವರೇ ಹೇಳ್ತಾ ಇದ್ದಾರೆ, ಲವ್ ಜಿಹಾದ್ ಏನಾದರೂ ಮಾಡಿ ಅವನ ಕೃತ್ಯದಿಂದ ತಪ್ಸ್ಕೊಬೇಕು ಅಂತೇಳಿ ನನ್ನ ಮಗಳನ್ನ ಮೂರ್ನಾಲ್ಕು ದಿನ ನಾನು ಕಾಲೇಜಿಗೆ ಕಳಿಸ್ಲಿಲ್ಲ, ಆದರೆ ಎಕ್ಸಾಮ್ ಬರ್ಲಿಕ್ಕೋಸ್ಕರ ಕಳಿಸಿದವು ಕೂಡ ಈ ರೀತಿಯ ಒಂದು ಘಟನೆ ನಡೆದೋಯ್ತು ಅಂದರೆ ಇದೊಂದು ವೈಯಕ್ತಿಕ ಕಾರಣ, ತನಿಖೆ ಮಾಡ್ತೀವಿ. ಇಷ್ಟು ಹಗುರವಾಗಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ಳುವಂಥ ಪ್ರಯತ್ನ. ಹಾಗಾಗಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ, ಸರಿಯಾದ ರೀತಿಯಿಂದ ತನಿಖೆ ಆಗಬೇಕು, ಆದಷ್ಟು ಬೇಗ ಕಾನೂನಿನ ಚೌಕಟ್ಟಲ್ಲಿರುವಂಥ ಕಾನೂನನ್ನು ಉಪಯೋಗಿಸ್ಕೊಂಡು ಸರಿಯಾದ ಶಿಕ್ಷೆ ಈ ಒಂದು ಕಾರಣಕ್ಕೆ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಗಾಂಜಾ ಈ ರೀತಿಯಂಥ ಒಂದು ಅಮಲಿನಲ್ಲೂ ಕೂಡ ಇದ್ದ ಅಂತಲೂ ಕೂಡ ಹೇಳ್ತಾರೆ. ಹೇಗೆ ಇವತ್ತು ಆ ಗಾಂಜಾ ಇದೆಲ್ಲದೂ ಕೂಡ ಇವತ್ತು ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಒಳಗಡೆ ಬರ್ತಾ ಇದೆ, ಇದಕ್ಕೆ ರಕ್ಷಣೆ ಕೊಡ್ತಿದ್ದವ್ರು ಯಾರು?
ನಮ್ಮ ಕೇಂದ್ರ ಸರ್ಕಾರ ಸಾಕಷ್ಟು ಇದಕ್ಕೋಸ್ಕರ ಬೇರೆ ಬೇರೆ ಅಂತ ಏಜೆನ್ಸಿಗಳನ್ನ ಸೃಷ್ಟಿ ಮಾಡಿ ತಡೆಯುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇದ್ರ ಮಧ್ಯನೂ ಕೂಡ ಈ ಕಾಂಗ್ರೆಸ್ ಸರ್ಕಾರದ ಸಹಕಾರದ ಇವೆಲ್ಲ ಮಾದಕ ವಸ್ತುಗಳು ಯಾವ ರೀತಿ ಎಂಟರ್ ಆಗ್ತಾ ಇದೆ. ಹಾಗಾಗಿ ಇದರಲ್ಲಿ ಸರಿಯಾದ ರೀತಿಯಂತ ತನಿಖೆಯನ್ನ ಮಾಡಬೇಕಿದ್ದು ಒಂದು. ಎರಡನೇದು, ಮೊನ್ನೆ ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ಪರವಾಗಿ ಮೈಸೂರಿನಲ್ಲಿ ಲಕ್ಷ್ಮೀನಾರಾಯಣ ಅಂತೇಳಿ ಅವ್ರ ಬಗ್ಗೆ ಹಾಡನ್ನ ಮಾಡುವಂಥ ಕಟ್ಟು ಒಬ್ಬ ಕೆಲಸ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೂ ಕೂಡ ಅವನ ಮೇಲೆ ಹಲ್ಲೆ. ಮೊನ್ನೆ ರಾಮನವಮಿ ನವಮಿ ದಿನ ಆ ಪ್ರಸಾದ ಹಂಚುವಂತ ನಮ್ಮ ಚನ್ನಗಿರಿ ತಾಲೂಕಿನ ನಲ್ಲೂರಿನಲ್ಲಿ ನಡೆದಂಥ ಆ ರಾಮನವಮಿ ಹಬ್ಬದ ಒಂದು ಸಂದರ್ಭದಲ್ಲಿ ಅಲ್ಲೂ ಕೂಡ ನಮ್ಮ ಹುಡುಗರ ಮೇಲೆ ಅಟ್ಯಾಕ್ ಮಾಡುವಂಥ ಒಂದು ಪ್ರಯತ್ನ. ಅಂದ್ರೆ ಈ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಿರೋದೇ ನಮಗೆ ರಕ್ಷಣೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಈ ಅಲ್ಪಸಂಖ್ಯಾತ ಬಂಧುಗಳಲ್ಲಿರುವಂಥ ಕೆಲವು ಕಿಡಿಗೇಡಿಗಳು ಏನಿದ್ದಾರೆ ಅದನ್ನ ಬಿಗಿ ಮಾಡುವಂಥ ಕೆಲಸ ಸರ್ಕಾರದಿತ್ತು. ಬಹುಸಂಖ್ಯಾತರಿಗೆ ಇಲ್ಲದಂಥ ಒಂದು ನೀತಿ, ಉದಾಹರಣೆಗೆ ತಮಗೆಲ್ಲರೂ ಕೂಡ ಗೊತ್ತಿದೆ, ಹಿಂದೂ ಧಾರ್ಮಿಕ ಕಾಯ್ದೆ ಅಡಿಯಲ್ಲಿ ಹೈಕೋರ್ಟು, ಸುಪ್ರೀಂ ಕೋರ್ಟ್ ನಮಗೆ ರಕ್ಷಣೆ ಕೊಟ್ಟಿದ್ರೂ ಕೂಡ ಮತ್ತೆ ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರದ್ದು ನಮ್ಮ ಧಾರ್ಮಿಕ ಕೇಂದ್ರಗಳಲ್ಲಿ, ನಮ್ಮ ಹಿಂದೂಗಳ ಧಾರ್ಮಿಕ ಕೇಂದ್ರಗಳಲ್ಲಿ ಬಂದಂಥ ಆ ಒಂದು ಕಾಣಿಕೆ ಹಣ ಹಣವನ್ನು ಕೂಡ ಇತರ ಧರ್ಮೀಯರಿಗೆ ಉಪಯೋಗಿಸ್ಕೊಳ್ಳಿಕ್ಕೆ ಪ್ರಯತ್ನ. ಅಂದ್ರೆ ಈ ರೀತಿ ಪದೇ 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 ಅವ್ರಿಗೆ ಗೊತ್ತಿದೆ ಈ ರೀತಿ ಅಂತ ಕಾನೂನನ್ನ ಮಾಡಿದಾಗ ಪ್ರತಿರೋಧ ಬರುತ್ತೆ ಅಂತೇಳಿ. ಅಂದ್ರೆ ಆ ರೀತಿ ಮಾಡುವಂಥ ಮುಖಾಂತರ ಅಲ್ಪಸಂಖ್ಯಾತರನ್ನ ಓಲೈಸುವಂತ ಒಂದು ಬಿಟ್ಟರೆ ಬೇರೆಯವ್ರಿಗೆ ದಾರಿ ಇಲ್ಲ ಅವರಿಗೆ. ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಅನ್ನು ಧೂಳಿಪಟ ಮಾಡಾಗಿದೆ. ಯಾರು ಕೂಡ ಅವ್ರನ್ನ ಅಲ್ಪಸಂಖ್ಯಾತರಾಗಲಿ ಯಾರು ಕೂಡ ನಂಬ್ತಾ ಇಲ್ಲ. ಈ ರೀತಿಯ ಕಿಡಿಗೇಡಿಗಳಿಗೆ ರಕ್ಷಣೆಯನ್ನು ಕೊಡುವಂಥ ಮುಖಾಂತರ ಅವ್ರು ಸುಮ್ಮನಿದ್ರು ಕೂಡ ಅವ್ರನ್ನ ಪ್ರಚೋದಿಸಿ ಮತವನ್ನು ತೆಗೆದುಕೊಳ್ಳಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯಿಂದ ಪ್ರಯತ್ನ. ಇನ್ನು ಎಷ್ಟು ಸಾವಾಗಬೇಕು? ನಮ್ಮ ಮಡಿಕೇರಿಯ ಪುಟ್ಟಪ್ಪನವರಿಂದ ಹಿಡಿದು, ನಮ್ಮ ಶಿವಮೊಗ್ಗದ ಹರ್ಷನಿಂದ ಹಿಡಿದು, ಉಳ್ಳಾಲದ ರಾಜುವಿಂದ ಹಿಡಿದು ಕಳೆದ ಎರಡ್ಮೂರು ವರ್ಷದಲ್ಲಿ ಈ ರೀತಿಯಂಥ ಅನೇಕ ಘಟನೆಗಳು ಹಿಂದೂ ಕಾರ್ಯಕರ್ತರ ಮೇಲೆ ನಡೆದಿದೆ. ಎಷ್ಟು ಬೇಗ ಅದನ್ನು ದಾರಿ ತಪ್ಪಿಸುವಂಥ ಒಂದು ಪ್ರಯತ್ನ ನೋಡಿ. ನಿನ್ನೆ ನಡೆದಂಥ ನೇಹನ ಮೇಲೆ ನಡೆದಂಥ ಘಟನೆ ಇದು ವೈಯಕ್ತಿಕ ಪ್ರಕರಣ ಅಂತೇಳಿ ಬೇಗ ದಾರಿ ತಪ್ಪಿಸ್ಲಿಕ್ಕೆ ಈ ರೀತಿಯಂಥ ಒಂದು ಪ್ರಯತ್ನವನ್ನು ಈ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷರು, ನಮ್ಮ ಗೌರವಾನ್ವಿತ ಶಾಸಕರ, ನಮ್ಮ ಮುಖಂಡರ ಒಂದು ನೇತೃತ್ವದಲ್ಲಿ ನಾಳೆ ಬೆಳಗ್ಗೆ ಗೋಪಿ ಸರ್ಕಲ್ನಲ್ಲಿ ಬೆಳಿಗ್ಗೆ ಹತ್ತು ಹತ್ತುವರೆಗೆ ದೊಡ್ಡ ಒಂದು ಪ್ರತಿಭಟನೆ ಸಭೆಯನ್ನು ಮಾಡಬೇಕು. ಅದರ ಮುಖಾಂತರ ಸಮಾಜಕ್ಕೆ ಸಂದೇಶವನ್ನು ಕೊಡಬೇಕು, ಸರ್ಕಾರಕ್ಕೂ ಕೂಡ ಸಂದೇಶವನ್ನು ಕೊಡಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಗೌರವಾನ್ವಿತ ರಾಜ್ಯಾಧ್ಯಕ್ಷರು ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಪೂರಕವಾಗಿ ನಾಳೆ ಬೆಳಗ್ಗೆ ನಮ್ಮ ಹಿಂದೂ ಬಾಂಧವರ ನಮ್ಮ ಸಂಘಟನೆ ಒಂದು ನೇತೃತ್ವ ನಾಳೆ ಬೆಳಗ್ಗೆ ಪ್ರತಿಭಟನೆ ಸಭೆಯನ್ನು ಇಟ್ಕೊಂಡಿದ್ದೀವಿ. ತಮ್ಮ ಮುಖಾಂತರ ವಿನಂತಿ ಮಾಡ್ತೀವಿ, ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬರಬೇಕು, ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ವಿನಂತಿಯನ್ನು ನಾನು ಮಾಡ್ಕೊತಾ ಇದ್ದೀನಿ.